ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಜ್ಯೋತಿಪಾಳ್ಯದ ಶ್ರೀ ಕ್ಷೇತ್ರ ದತ್ತ ಶ್ರೀಧರ ಧ್ಯಾನ ಮಂದಿರದ ದತ್ತಾತ್ರೇಯ ದೇವಾಲಯದಲ್ಲಿ ದಿನಾಂಕ 14.12.2024ರ ಶನಿವಾರದಂದು ದತ್ತ ಜಯಂತಿ ಪ್ರಯುಕ್ತ ದತ್ತಾತ್ರೇಯ ಸ್ವಾಮಿಗೆ ವಿಶೇಷ ಅಲಂಕಾರವನ್ನು ಏರ್ಪಡಿಸಲಾಗಿರುತ್ತದೆ. ಹಾಗೂ ಲೋಕ ಕಲ್ಯಾಣಾರ್ಥ ಮೃತ್ಯುಂಜಯ ಹೋಮ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಮತ್ತು ಶ್ರೀವಾರ ಉಮೇಶ್ ಅವರಿಂದ ಹರಿಕತೆ ಹಾಗೂ ಸಂಜೆ ದತ್ತಾತ್ರೇಯ ಉತ್ಸವ ಮೂರ್ತಿಯನ್ನು ಹಲವಾರು ಕಲಾ ತಂಡಗಳ ನೃತ್ಯದೊಂದಿಗೆ ಬಾಣ ಬಿರುಸುಗಳ ಶಬ್ದದೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆಯನ್ನು ನಡೆಸಲಾಗುತ್ತದೆ. ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದತ್ತಾತ್ರೇಯರ ದರ್ಶನ ಪಡೆದು ಪುನೀತರಾಗಬೇಕೆಂದು ದೇವಾಲಯದ ಪ್ರಧಾನ ಅರ್ಚಕರಾದ ಚಂದ್ರಶೇಖರ್ ಭಟ್ ಅವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ.
ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ ಮಹಾದೇವಾಯ ನಮಃ. ಜಟಾಧರ ಪಾಂಡುರಂಗ ಶ್ರೀ ದತ್ತ ಉಪಸ್ಥಿತ ಪೂಜಾರ್ಥಂ ಕೃತಮಂಗಳ ನೀರಾಜನಂ ಸಮರ್ಪಯಾಮಿ ಗುರುವೇ. ಇದಂ ನಮಃ ಪ್ರಾರ್ಥನಾಂ ಕರಿಷ್ಯೆ.
ಗುರುಗಳೇ ನಮಸ್ತೆ.
ನಮಸ್ತೆ.
ಮಾಗಡಿ ತಾಲೂಕಿನ ಜ್ಯೋತಿಪಾಳ್ಯದಲ್ಲಿರ್ತಕ್ಕಂಥ ದತ್ತಾತ್ರೇಯ ದೇವಸ್ಥಾನದಲ್ಲಿ ದತ್ತ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀರಾ ಸರ್? ಯಾವತ್ತು ಆಚರಿಸ್ತಾ ಇದ್ದೀರಾ? ಏನೆಲ್ಲ ಕಾರ್ಯಕ್ರಮಗಳನ್ನ ಅವತ್ತು ಮಾಡ್ತೀರಾ?
ಡಿಸೆಂಬರ್ 14ರ ಶನಿವಾರದಂದು ದತ್ತಾತ್ರೇಯ ಜಯಂತಿ ಇರುತ್ತದೆ. ಪೂರ್ಣ ಹುಣ್ಣಿಮೆ ದಿವಸ ದತ್ತಾತ್ರೇಯ ಜಯಂತಿ. ಮರುದಿನವೂ ಕೂಡ ಮಧ್ಯಾಹ್ನದವರೆಗೆ ಹುಣ್ಣಿಮೆ ಇರುತ್ತದೆ. ಆ ದಿನವೂ ಕೂಡ ಕಾರ್ಯಕ್ರಮ ಇದೆ. ಆದರೆ ವಿಶೇಷವಾಗಿ ಡಿಸೆಂಬರ್ 14 ಶನಿವಾರದಂದು ದತ್ತಾತ್ರೇಯ ಜಯಂತಿ ಇರುತ್ತದೆ. ಸರ್ವ ಸಕಲ GTV ವಾಹಿನಿಯ ಎಲ್ಲ ವೀಕ್ಷಕರಿಗೂ ಈ ಮೂಲಕ ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ. ಮೊದಲನೇದಾಗಿ ಇದರ ಮೂಲ ದತ್ತಾಪೀಠ ಹೇಗೆ ಬಂದಿತ್ತು ಹೇಳೋದಕ್ಕೆ ಒಂದು ಸಣ್ಣದಾಗಿ ವಿಶೇಷವಾಗಿ ತಮ್ಮ ವಾಹಿನಿಯ ವೀಕ್ಷಕರಲ್ಲಿ ಕೇಳಿಕೊಳ್ಳುತ್ತೇನೆ ಮತ್ತು ಹೇಳುತ್ತೇನೆ. ಇದು ಮಾಗಡಿಯ ಭೈರವ ದೇವರೆಂಬ ಸಾಧಕರು ಇಲ್ಲಿ ಈ ಊರಿನ ಒಂದು ಜಮೀನಿನಲ್ಲಿ ಸಾಧನೆಯನ್ನು ಮಾಡಲಿಕ್ಕೋಸ್ಕರ ಬರ್ತಾಯಿದ್ರು. ಅವರ ಉಪಾಸನೆ ನೋಡಿ ಇಲ್ಲಿನ ಊರಿನ ಒಬ್ಬ ಗ್ರಾಮಸ್ಥರು 1 ಎಕರೆ ಜಮೀನನ್ನು ದಾನವಾಗಿ ಕೊಟ್ಟರು. ಭೈರವಿ ದೇವರಿಗೆ ಕನಸಿನಲ್ಲಿ ಶ್ರೀ ದತ್ತಾತ್ರೇಯನ ಸ್ಥಾಪನೆ ಮಾಡು ಎಂಬುದಾಗಿ ದತ್ತಾತ್ರೇಯ ಬಂದು ಹೇಳಿದರು. ಆದ್ದರಿಂದ ಶ್ರೀ ದತ್ತಾತ್ರೇಯನ ಸ್ಥಾಪನೆ ಉಗಮ ಹೀಗೆ ಆಯಿತು.
ಅದಾದ ನಂತರ ಶ್ರೀ ಭೈರವೇ ದೇವರು ಸಮಾಧಿಯಾದ ನಂತರ ಅವರ ಮಕ್ಕಳಾದಂತಹ ಸದಾಶಿವ ಶೆಟ್ಟರು ಮತ್ತು ಸಹ ಕುಟುಂಬದವರು ವರದಪುರದ ಶ್ರೀಧರಾಶ್ರಮಕ್ಕೆ ಇದನ್ನು ದಾನವಾಗಿ ಕೊಟ್ಟರು. ಶ್ರೀಧರಾಶ್ರಮದ ವತಿಯಿಂದ ಈಗ ಮತ್ತೆ ಸದಾಶಿವ ಶೆಟ್ಟರ ಸಹ ಕುಟುಂಬದ ವತಿಯಿಂದ ಈ ದೇವಸ್ಥಾನದ ಸೇವೆ, ಭಕ್ತರ ಸೇವೆ ಮತ್ತು ಪೂಜಾರಾಧನೆಗಳು ಮೂಲ ಮಠದಿಂದ ನಡೆಯುತ್ತಿದೆ. ಡಿಸೆಂಬರ್ 14ರಂದು ವಿಶೇಷವಾಗಿ ಬೆಳಗಿನ ಜಾವ 5 ಗಂಟೆಗೆ ಗೋಪೂಜೆ ಇರುತ್ತದೆ. ಗೋಪೂಜೆ ಆದ ನಂತರ ಮಹಾದೇವರಿಗೆ ರುದ್ರಾಭಿಷೇಕವಿರುತ್ತದೆ, ಅಲಂಕಾರವಾಗುತ್ತದೆ. ಅದಾದ ನಂತರ ಲೋಕ ಕಲ್ಯಾಣಕ್ಕೋಸ್ಕರ ವಿಶೇಷವಾಗಿ ಜಗತ್ತಿನಲ್ಲಿ ದುಃಖ ದುಮ್ಮಾನಗಳು ತುಂಬಿಕೊಂಡಿದೆ, ಅದನ್ನು ಸರ್ವರಿಗೂ ಕೂಡ ನಿವಾರಣೆ ಆಗೋಕ್ಕೆ ನಮ್ಮ ಸಣ್ಣ ಪ್ರಯತ್ನ ಲೋಕ ಕಲ್ಯಾಣಕ್ಕೋಸ್ಕರ ಮಹಾಮೃತ್ಯುಂಜಯ ಹೋಮ ಬೆಳಿಗ್ಗೆ 8 ಗಂಟೆಯಿಂದ ಆರಂಭವಾಗಿ 10:30ಗೆ ಮುಕ್ತಾಯವಾಗುತ್ತದೆ. 10:30ಗೆ ಪೂರ್ಣಾವತಿಯಾದ ನಂತರ ಮಹಾದೇವರು ಮೂಲದೇವರಿಗೆ ದತ್ತಾತ್ರೇಯರಿಗೆ ಮಹಾಮಂಗಳಾರತಿಯಾಗುತ್ತದೆ. ಮಹಾಮಂಗಳಾರತಿಯಾದ ನಂತರ ಪ್ರಸಾದ ವಿನಿಯೋಗವಿರುತ್ತದೆ. ಹಾಗೆಯೇ ಬಿಡದಿಯ ಶ್ರೇಷ್ಠವಾದ ಶುಭಮಂಗಳ ತಂಡದವರಿಂದ ವಾದ್ಯ ಇರುತ್ತದೆ, ಮಂಗಳ ವಾದ್ಯವೂ ಕೂಡ ಇರುತ್ತದೆ. ಅದಾದ ನಂತರ ಮಧ್ಯಾಹ್ನ 12 ಗಂಟೆಗೆ ಪ್ರಸಿದ್ಧ ಹರಿಕತೆ ದಾಸರಾದಂತಹ ಉಮೇಶ್ ಶಿವಾರರಿಂದ ದತ್ತಾತ್ರೇಯ ಸ್ವಾಮೀಜಿ ಬಗ್ಗೆ ಹರಿಕತೆ ಇರ್ತದೆ. ಅದಾದ ನಂತರ ಸಂಧ್ಯಾಕಾಲದಲ್ಲಿ ವಿಶೇಷವಾಗಿ ಭಕ್ತರಿಂದ ನಿರ್ಮಿತವಾದಂತಹ ಉತ್ಸವ ಮೂರ್ತಿ, ದತ್ತಾತ್ರೇಯ ಮೂಲಮೂರ್ತಿ ಹಾಗೇ ಇರುವಂತಹ ಉತ್ಸವ ಮೂರ್ತಿಯ ಮೆರವಣಿಗೆ ಜೊತೆಗೆ ಸುಪ್ರಸಿದ್ಧ ಕಲಾವಿದ ತಂಡದವರಿಂದ ವೀರಗಾಸೆ, ಆಂಜನೇಯ ನರ್ತನ, ಭದ್ರಕಾಳಿಯ ನರ್ತನ ಮತ್ತು ಈ ಒಂದು ಜ್ಯೋತಿಪಾಳ್ಯದ ಊರೊಳಗೆ ಈ ಉತ್ಸವ ಮೂರ್ತಿಯ ಮೆರವಣಿಗೆಯನ್ನು ಕೂಡ ನಾವು ಮಾಡುತ್ತೇವೆ. ಮೆರವಣಿಗೆ ಜೊತೆಗೆ ವೀರಗಾಸೆಯು ನಡೆಯುತ್ತದೆ. ಜೊತೆಗೆ ಭಕ್ತರ ಒಂದು ಸಂತೋಷಕ್ಕೋಸ್ಕರ ಭಕ್ತರೇ ಮಾಡ್ತಿರುವುದು ಇದು. ಪಟಾಕಿ ಮತ್ತು ಸಿಡಿಮದ್ದುಗುಂಡುಗಳ ಪ್ರದರ್ಶನವೂ ಕೂಡ ಇರ್ತದೆ. ಇದಾದ ನಂತರ ದೀಪಾರಾಧನೆ ಸಂಧ್ಯಾಕಾಲದಲ್ಲಿ, ಅಂದರೆ ಸೂರ್ಯ ಮುಳುಗಿದ ನಂತರ ದೀಪಾರಾಧನೆ ಇರ್ತದೆ. ಈ ಒಂದು ಸಮಸ್ತವಾದಂತಹ ಪೂಜಾ ವಿಷಯಕ್ಕೋಸ್ಕರ ದೇವಸ್ಥಾನಕ್ಕೆ ಸಮಸ್ತ ಭಕ್ತರು ಕೂಡ, ದತ್ತಾತ್ರೇಯ ಭಕ್ತರು ಬಂದು ಆಗಮಿಸಿ ಶ್ರೀ ದತ್ತರ ದರ್ಶನವನ್ನು ತೆಗೆದುಕೊಂಡು ಪುನೀತರಾಗಬೇಕೆಂಬುದು ಈ ಮೂಲಕ ವಿನಂತಿ. ಮತ್ತು ಡಿಸೆಂಬರ್ 15ನೇ ತಾರೀಕಿನಂದು ಮತ್ತೆ ಶ್ರೀ ದತ್ತಾತ್ರೇಯ ದೇವರಿಗೆ ಮಹಾರುದ್ರಾಭಿಷೇಕ, ಕಳಶ ಸ್ಥಾಪನೆ, ಕಳಶ ಪೂಜೆ, ಶ್ರೀ ದತ್ತ ಶ್ರೀ ಶ್ರೀಧರ ಹವನ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ 15ನೇ ತಾರೀಕು ಇರುತ್ತದೆ. ಶನಿವಾರ ಮತ್ತು ಭಾನುವಾರದಂದು ನಡೆಯುವಂತಹ ಶ್ರೀ ದತ್ತಾತ್ರೇಯರ ಎಲ್ಲ ಪೂಜಾ ಕಾರ್ಯಕ್ರಮಕ್ಕೆ ಸಮಸ್ತ ಭಕ್ತ ಬಾಂಧವರು ಆಗಮಿಸಿ ಶ್ರೀ ದತ್ತರ ಕೃಪೆಗೆ ಪಾತ್ರರಾಗಬೇಕೆಂಬುದಾಗಿ ನಮ್ಮ ಕಳಕಳಿಯ ವಿನಂತಿ ಮತ್ತು ಪ್ರಾರ್ಥನೆ.
ಈ ಕ್ಷೇತ್ರದ ಮಹಿಮೆ ಏನಿದೆ?
ವಿಶೇಷವಾಗಿ ಈ ಕ್ಷೇತ್ರದ ಮಹಿಮೆ ಎಂದರೆ ಯಾರಿಗೆ ಮದುವೆಯಾಗಿಲ್ಲವೋ ಅವರಿಗೆ ಮದುವೆಯಾಗಿದೆ.
ಮತ್ತೊಂದು ವಿಚಾರ ಅಂದರೆ ಈ ದೇವಸ್ಥಾನ ಒಂದು ತ್ಯಾಗದ ದೇವಸ್ಥಾನ. ಯಾರಿಂದಲೂ ಕೂಡ ನಾವು ಏನನ್ನೂ ಬಯಸುವುದಿಲ್ಲ. ನಮ್ಮ ಟ್ರಸ್ಟಿಯಾಗಿರ್ಬೋದು, ಅರ್ಚಕರಾಗಿರ್ಬೋದು, ಯಾರೂ ಕೂಡ ಯಾರಲ್ಲೂ ಕೂಡ ಭಕ್ತರಲ್ಲಿ ಇದನ್ನು ಕೊಡಿ ಅದನ್ನು ಕೊಡಿ ಎಂಬುದಾಗಿ ನಾವು ವಿನಂತಿಸಿಕೊಂಡಿಲ್ಲ. ಈ ಒಂದು ದತ್ತ ಜಯಂತಿಗೆ ಕನಿಷ್ಠ ಪಕ್ಷ 10 ಲಕ್ಷ ಖರ್ಚಾಗ್ತದೆ. ಇದನ್ನು ಸ್ವಯಂ ಭಕ್ತರೇ ನೋಡಿ ಅವರ ಸಂಕಲ್ಪದಿಂದಲೇ ಈ ಒಂದು ಸಮಗ್ರವಾದಂತಹ ಪೂಜಾ ವಿಧಿವಿಧಾನಗಳನ್ನು ಅದಕ್ಕೆ ಸಲ್ಲುವ ವೆಚ್ಚುವ ತಗುಲುವ ಎಲ್ಲ ಹಣಕಾಸನ್ನು ಅವರೇ ಕೂಡ ಪೂರ್ಣಗೊಳಿಸಿದ್ದಾರೆ. ಅವರೇ ಸ್ವಯಂ ಘೋಷಿತವಾಗಿ, ನಾವೇನೂ ಕೇಳದೆ ಸ್ವಯಂ ಘೋಷಿತವಾಗಿ ಅವರು ದಾನ ಧರ್ಮಗಳನ್ನು ಮಾಡಿ ದೊಡ್ಡ ಮಟ್ಟದಲ್ಲಿ ದತ್ತಾತ್ರೇಯ ಉತ್ಸವ ಮಾಡಬೇಕೆಂಬುದು ಕೂಡ ಸ್ವಯಂ ಭಕ್ತರ ಅನಿಸಿಕೆಯಾಗಿದೆ. ಯಾಕೆ ಇದಕ್ಕೆ ಮೂಲ ಬರಲಿಕ್ಕೆ ಕಾರಣ ಇದೊಂದು ತ್ಯಾಗದ ದೇವಸ್ಥಾನವಿದೆ. ನಮ್ಮ ದೇವಸ್ಥಾನ ತ್ಯಾಗ, ಯಾರಿಂದಲೂ ಕೂಡ ನಾವು ಏನನ್ನು ಬಯಸುವುದಿಲ್ಲ. ದತ್ತ ಅಂದರೆ ಕಣ್ಣೀರನ್ನು ಒರೆಸುವುದು ಎಂಬುದೇ ಅರ್ಥ. ವಿಶೇಷವಾಗಿ ಎಲ್ಲ ರೀತಿಯ ದೋಷಗಳನ್ನು ನಿವಾರಣೆ ಮಾಡುವುದು ಗುರುವಿನಲ್ಲಿ ಗುರು, ಯಾಕಂದರೆ ಗುರುವಿನ ಮೂಲವೇ ದತ್ತಾತ್ರೇಯರು. ಆದ್ದರಿಂದ ಎಲ್ಲ ದೋಷಗಳು ಕೂಡ ಈ ಒಂದು ದತ್ತರಲ್ಲಿ ನಿವಾರಣೆ ಆಗ್ತದೆ. ಯಾಕೆಂದರೆ ಮೋಕ್ಷ ಮೂಲಂ ಗುರುಕೃಪಾ, ಗುರುವಿನ ಕೃಪೆ ಇಲ್ಲದೆ ಏನು ನಡೆಯುವುದಿಲ್ಲ. ಮನುಷ್ಯನ ಜೀವನದ ಎಲ್ಲ ಶುಭ ಕಾರ್ಯಗಳಿಗೂ ಕೂಡ ಗುರುವೇ ಮೂಲಾಧಾರ. ಅದಕ್ಕೆ ಈ ದತ್ತರಿಂದ ನಾವು ಏನನ್ನು ಪ್ರಾರ್ಥನೆ ಮಾಡ್ತೇವೋ ಅಷ್ಟು ಕೂಡ ಸಿಕ್ಕಿದೆ. ಆದರೆ ಆ ಒಂದು ಶರಣಾಗತಿ ಮನೋಭಾವ ಬೇಕು. ಒಂದಿನ ಬಂದು ಹೋಗೋದು, ಸುಮ್ಮನೆ ಹಣ್ಣು ಕಾಯಿ ತಂದೆ ಪೂಜೆ ಮಾಡಿಸ್ದೆ ದೇವರು ಕೊಟ್ಟಿಲ್ಲ ಎಂಬ ಮನೋಭಾವ ಇಲ್ಲ. ಆ ರೀತಿಯಲ್ಲ, ಪೂರ್ಣ ಶರಣಾಗತಿ ಭಾವದಿಂದ ಆದರೆ ದತ್ತಾತ್ರೇಯರಿಗೆ ಈ ಪೂಜೆ ಶರಣಾಗತಿಯ ಪ್ರಾರ್ಥನೆಯಿಂದ ಅವರು ಪ್ರೀತ್ಯರ್ಥರಾಗಿ ಎಲ್ಲವೂ ಕೂಡ ನಡೆಯುತ್ತಿದೆ. ಏಕೆಂದರೆ ದಿನ ಈ ಒಂದು ಮೊದಲು ಕುಗ್ರಾಮ ಅಂತ ಹೇಳ್ತೇವೆ, ತಪ್ಪು ತಿಳಿಬಾರದು. ಕಾರಣ ಏನಂದರೆ ಈ ದತ್ತಾತ್ರೇಯ ದೇವಸ್ಥಾನಕ್ಕೆ 9 ವರ್ಷ ಹಿಂದೆ ದಿನ ಒಬ್ಬರು ಬರ್ತಿರ್ಲಿಲ್ಲ. ಅಂಥ ಸ್ಥಿತಿ ಈಗ ದಿನ 150 ಜನ ಈ ಒಂದು ದೇವಸ್ಥಾನಕ್ಕೆ ಬರಬೇಕಂದ್ರೆ ಯಾವುದೇ ವಿಶೇಷವಾಗಿ GTV news ಒಂದನ್ನು ಬಿಟ್ಟರೆ ಇನ್ಯಾವುದೇ ಮಾಧ್ಯಮದಲ್ಲೂ ಕೂಡ ನಮ್ಮದು ಪ್ರಕಟವಾಗಿಲ್ಲದೇ ಆದರೂ ಕೂಡ, ಯಾವುದೇ ಕೂಡ ಪತ್ರಿಕಾ ಪ್ರಕಟಣೆ ಇಲ್ಲದೆಯೂ ಕೂಡ ನೂರಾರು ಜನ ಪ್ರತಿದಿನ ಬರಬೇಕಂದ್ರೆ ಇದು ದತ್ತರ ಅನುಗ್ರಹವಿಲ್ಲದೆ ನಡೆಯುವುದಿಲ್ಲ. ಮತ್ತು ಇಲ್ಲಿ ಬಂದರೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಸುಮ್ಮನೆ ಚಮತ್ಕಾರವಾಗುವುದಿಲ್ಲ. ಹಾಗಂತ ಇಲ್ಲಿ ಮಾರ್ಗದರ್ಶನವೂ ಇದೆ. ನಾವು ಯಾವುದೇ ರೀತಿ ಪವಾಡಗಳನ್ನು ಒಪ್ಪುವುದಿಲ್ಲ, ಯಾವುದೇ ರೀತಿ ಪವಾಡಗಳು ಆಗುವುದೂ ಇಲ್ಲ. ಈ ಮೌಢ್ಯಗಳನ್ನು ಬೇರು ಸಮೇತವನ್ನು ಕಿತ್ತು ಹಾಕುವಂಥದ್ದು ನಮ್ಮ ಸನಾತನ ಧರ್ಮ ಹೇಗಿದೆ ಎಂದ ನಗ್ನ ಸತ್ಯಗಳನ್ನು ತಿಳಿಸುವಂತಹ ಉತ್ತಮವಾದಂತಹ ನಮ್ಮ ದೇವಸ್ಥಾನ ಎಂಬುದನ್ನು ಇಲ್ಲಿ ಹೇಳಿಕೊಳ್ಳುತ್ತೇನೆ. ಕಾರಣ ಏಕೆಂದರೆ ಈ ಮೌಢ್ಯಗಳಿಂದ ಎಷ್ಟೋ ಜನ ನೋವನ್ನು ಅನುಭವಿಸ್ತಿದ್ದಾರೆ. ನಾವು ಮೌಢ್ಯಗಳನ್ನು ಒಪ್ಪುವುದಿಲ್ಲ. ಪ್ರಾರ್ಥನಾ ಮನುಷ್ಯನ ಹಣೆಬರವನ್ನು ಬದಲಿಸ್ತದೆ. ಉದಾಹರಣೆಗೆ ಕನಕದಾಸ ಭಕ್ತಿ, ಭಕ್ತ ಕುಂಬಾರ ಭಕ್ತಿ, ಇನ್ನೂ ಸನಾತನದಲ್ಲಿ ಅನೇಕ ಜನ ಭಕ್ತರು ಕೂಡ ತನ್ನ ಶರಣಾಗತಿಯಿಂದ ಭಗವಂತನ ಒಲಿಸ್ಕೊಂಡಿದ್ದಾರೆ. ನಾನು ಅದೇ ಮಾರ್ಗವನ್ನು ಎಲ್ಲ ಭಕ್ತರಿಗೂ ಹೇಳ್ತೇನೆ. ಜ್ಯೋತಿಷ್ಯಶಾಸ್ತ್ರ ಎಂಬ ಹೆಸರಿನಲ್ಲಿ, ಪೂಜಾ ಎಂಬ ಹೆಸರಿನಲ್ಲಿ, ಆರಾಧನೆ ಎಂಬ ಹೆಸರಿನಲ್ಲಿ ಬಹುತೇಕ ಜನರಿಗೆ ಮೋಸವಾಗುತ್ತಿದೆ. ಇದು ನಾನು ಕಡಾಖಂಡಿಸ್ತಾ ಇದ್ದೇನೆ. ಯಾಕೆ ಹೇಳ್ತೇನೆ ಅಂದರೆ ಎಲ್ಲರೂ ಮೋಸ ಮಾಡ್ತಾರೆ ಎಂಬುದಾಗಲ್ಲ, ಆದರೆ ಬಹುತೇಕ ಜನ ತನ್ನ ನೋವನ್ನು ನನ್ನಲ್ಲಿ ವಿನಂತಿಸಿಕೊಂಡಿದ್ದಾರೆ. ನಾನು ಎಲ್ಲರಿಗೂ ಕೂಡ ಪ್ರಾರ್ಥನೆಗೆ ಒತ್ತು ಕೊಟ್ಟಿರ್ತೇನೆ, ಪೂಜೆಗೆ ಕೂಡ ಒತ್ತು ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಅವರವರ ಪ್ರಾರ್ಥನೆಯಿಂದ ಮತ್ತು ಅವರ ಪೂಜೆಯಿಂದ ಅಭೀಷ್ಟ ಸಿದ್ಧಿಗಳನ್ನು ಜೀವನದಲ್ಲಿ ಪಡೆದಿದ್ದಾರೆ. ಜೊತೆಗೇನೆಂದರೆ ವಿಶೇಷವಾಗಿ ನಾನು ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತಿದ್ದರೆ, ಇದೇ ರೀತಿ ಗುರುಬಲ ಶನಿಬಲ ಎಂಬುದು ಮನುಷ್ಯನ ಹಣೆ ಬರದಲ್ಲಿ ವಿದಿತವಾಗಿದೆ ಎಂಬುದು ತಪ್ಪು. ಒಬ್ಬ ವ್ಯಕ್ತಿಗೆ ಸಂಕಲ್ಪ ಶಕ್ತಿ ಪ್ರಧಾನ. ಯಾವೊಬ್ಬ ವ್ಯಕ್ತಿ ಸಂಕಲ್ಪ ಶಕ್ತಿ ಇಟ್ಟುಕೊಂಡು ಪ್ರಾರ್ಥನಾ ಶಕ್ತಿ ಇಟ್ಕೊಂಡ್ರೆ ಅವನ ಜೀವನದಲ್ಲಿ ಪರಮೋಚ್ಚವಾದಂತಹ ಸ್ಥಿತಿಗೆ ಹೋಗ್ತಾನೆ. ಇದಂತೂ ನಗ್ನ ಸತ್ಯವೂ ಆಗಿದೆ. ಆ ಪ್ರಾರ್ಥನೆಗೆ ಮನುಷ್ಯನ ಕರ್ಮವನ್ನು ವಿಕ್ರಯ ಮಾಡುವಂತಹ ಶಕ್ತಿ ಇರ್ತದೆ. ಉದಾಹರಣೆಗೆ ಭೂಮಿ, ನೀರು, ಗಾಳಿ, ಆಕಾಶ, ಸೂರ್ಯ, ಚಂದ್ರ ಇವೆಲ್ಲ ಭಗವನ್ ನಿಯಮದಂತಲೇ ಆಗಲ್ಪಟ್ಟಿದೆ. ಪ್ರಕೃತಿ, ಸೃಷ್ಟಿ, ಸೃಷ್ಟಿಕರ್ತ ಭಿನ್ನವಲ್ಲ. ಪ್ರಕೃತಿ ಒಳಗೆ ಭಗವಂತ ಇದ್ದಾನೆ. ನೋಡಿ, ಇವಿಷ್ಟು ಕೂಡ ಪ್ರಕೃತಿ ನಿಯಮಗಳು ಸಾಧಾರಣ ಮನುಷ್ಯನಿಂದ ಹಿಡಿದು ಏಷ್ಯಾ ಖಂಡದ ಅತಿ ದೊಡ್ಡ ಶ್ರೀಮಂತನಾದ ಮುಖೇಶ್ ಅಂಬಾನಿವರೆಗೂ ಕೂಡ ಒಂದೇ ಸಮಾನವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯಾರಿಗೂ ಭೇದವನ್ನು ಸೃಷ್ಟಿ ಮಾಡುವುದಿಲ್ಲ. ಮತ್ತು ನಮ್ಮೆಲ್ಲರ ಹುಟ್ಟು ಮತ್ತು ನಮ್ಮೆಲ್ಲರ ಸಾವು ಕೂಡ ಒಂದೇ ಆಗಿದೆ. ಆದರೆ ಈ ಹುಟ್ಟು ಮತ್ತು ಸಾವುಗಳ ಮಧ್ಯೆ ನಡೆಯುವಂಥ ಕರ್ಮದ ಫಲ ನಾವು ಅನುಭವಿಸಲೇಬೇಕು. ಈ ಕರ್ಮ ಫಲದ ಆಧಾರದಲ್ಲಿ ಒಬ್ಬ ಬಡವ, ಒಬ್ಬ ಶ್ರೀಮಂತ, ಒಬ್ಬ ಬಲ್ಲಿದವಾಗಿರಬಹುದು, ರೋಗಿಷ್ಠನಾಗಿರಬಹುದು, ಸುಂದರನಾಗಿರ್ಬೋದು, ಸುಂದರಿಯಾಗಿರಬಹುದು, ನಾನಾ ರೀತಿ ಕಾಯಿಲೆಗೊಳಗಾಗಿರಬಹುದು ಅಥವಾ ಆರೋಗ್ಯವಂತನಾಗಿರಬಹುದು. ಆದರೆ ಇವೆಲ್ಲವೂ ಕೂಡ ಕರ್ಮಫಲದಂತಲೇ ನಿವಾರಣೆ ಆಗುವಂಥದ್ದು ಜೀವನದಲ್ಲಿ. ನಮ್ಮ ಜೀವನ ಹೇಳೋದು ಗುರುಬಲ, ಶನಿಬಲ ಅಥವಾ ನವಗ್ರಹಗಳ ಆಧಾರಿತ ಇರೋದು ಏಕೆಂದರೆ ನಮ್ಮ ಕರ್ಮದ ಫಲದಿಂದ ಆಗಲ್ಪಡ್ತದೆ. ಈ ಕರ್ಮವನ್ನು ನಿಯಂತ್ರಣ ಮಾಡುವುದು ಮಂತ್ರ ಜಪ. ಏಕೆಂದರೆ ಕಲಿಯುಗ ಬ್ರಹ್ಮ ಆಂಜನೇಯ, ಆಂಜನೇಯ ಸ್ವಯಂ ಮಂತ್ರ ಜಪ ಮಾಡುತ್ತಿದ್ದಾರೆ. ಆದ್ದರಿಂದ ನಾನು ಇಲ್ಲಿ ಬರುವಂಥ ಸಮಸ್ತ ಭಕ್ತರಿಗೂ ಮಂತ್ರ ಜಪವನ್ನು ಹೇಳುತ್ತೇನೆ. ಮಂತ್ರ ಜಪವನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ನೀವು ಭಗವಂತನ ಪ್ರಾರ್ಥನೆ ಮಾಡಿ, ಭಗವಂತನ ಮುಂದೆ ಪ್ರಾರ್ಥನೆ ಮಾಡುವಾಗ ಮಕ್ಕಳಾಗಿ ಆಗ ಅವನೆಲ್ಲವನ್ನೂ ಕೊಡುತ್ತಾನೆ. ಒಂದು ಮಗು ತಾಯಿಯಲ್ಲಿ ಅಳ್ಳುತ್ತಾ ಸೇಬು ಹಣ್ಣು ಬೇಕು ಅಂತಂದರೆ ತನ್ನ ಮನೆಯಲ್ಲಿ ಇಲ್ಲದಿದ್ದರೂ ಕೂಡ ಅದು ಮಾರ್ಕೆಟಿಗೆ ಹೋಗಿ ಹೇಗೆ ತಂದು ಕೊಡ್ತಾಳೆ ಹೇಳಿ? ಯಾಕಂದರೆ ಮಗುವಿನ ಆ ಒಂದು ಪ್ರಾರ್ಥನಾ ಆ ಮಟ್ಟದಲ್ಲಿರ್ತದೆ. ಆದ್ದರಿಂದ ಭಗವಂತನ ಮುಂದೆ ಮಕ್ಕಳಾಗಿ ಮೌಢ್ಯಗಳನ್ನು ನಂಬಬೇಡಿ. ಎಲ್ಲೂ ಚಮತ್ಕಾರ ಆಗೋದಿಲ್ಲ. ಚಮತ್ಕಾರ ಆಗಬೇಕು ಅಂದರೆ ಕನಕದಾಸ ಭಕ್ತಿಯನ್ನು ಇಟ್ಕೊಳ್ಳಿ. ಸರ್ವಶ್ರೇಷ್ಠವಾದ ಭಕ್ತಿ. ಹೇಗೆ ಉಡುಪಿಯಲ್ಲಿ ಶ್ರೀಕೃಷ್ಣನ ಫಿಕ್ಸ್ ಆಗಿರುವಂತಹ ಪಾಣಿಪೀಠ ಸ್ವಯಂಕೃತವಾಗಿ ಹೇಗೆ ತಿರುಗಿತೋ ಆ ಭಕ್ತಿಯ ಪರಾಕಾಷ್ಠೆಯಲ್ಲಿ ಕೂಡ ನಮ್ಮ ಸನಾತನದಲ್ಲೂ ಕೂಡ ಎಲ್ಲ ಸಮಯದಲ್ಲೂ ಭಕ್ತಿಯ ಪರಾಕಾಷ್ಠತೆ ನಡೆಯುತ್ತಿದೆ. ಒಂದು ವಿಶೇಷ ಏನಂತಂದರೆ, ನಾನು ಇಲ್ಲಿ ಹೇಳೋದೇನೆಂದರೆ, ಸೃಷ್ಟಿ ಪರಮ ಪ್ರೇಮದಲ್ಲಿದೆ. ಸೃಷ್ಟಿ ತನ್ನ ಪ್ರೇಮದ ಧರ್ಮವನ್ನು ಮರೆಯುವುದಿಲ್ಲ. ಹೇಗೆ ತಾಯಿ ಮಗುವನ್ನು ಪ್ರೀತಿಸ್ತದೆಯೋ ಹಾಗೆಯೂ ಕೂಡ ಸೃಷ್ಟಿ ತನ್ನ ಮಕ್ಕಳನ್ನು ಪ್ರೀತಿಸ್ತದೆ. ಅಲ್ಲಿ ಯಾವುದೇ ಧರ್ಮವಿಲ್ಲ. ಒಂದು ವಿಶೇಷ ಏನಂದರೆ, ದತ್ತಾತ್ರೇಯ ದೇವಸ್ಥಾನಕ್ಕೆ ಯಾವುದೇ ರೀತಿ ಜಾತಿ ಪಾತಿಗಳಂತಹ ಭೇದವಿಲ್ಲ. ಎಲ್ಲ ಧರ್ಮದವರು ಪ್ರತಿನಿತ್ಯವೂ ಬರುತ್ತಾ ಇದ್ದಾರೆ. ಮತ್ತು ಪಕ್ಷಾತೀತ, ಇದೇ ಪಕ್ಷ ಎಂಬುದನ್ನು ನಾವು ಗುರುತಿಸಿಲ್ಲ. ಇದೊಂದು ದುರಂತದ ವಿಚಾರ. ನಾವು ಯಾವುದೇ ಪಕ್ಷವನ್ನು ಗುರುತಿಸಿಲ್ಲ. ಆ ಒಂದೊಂದು ಪಕ್ಷದ ಹಿರಿಯ ನಾಯಕರು ಬರ್ತಾರೆ, ಅದಕ್ಕೆ ನಾವು ಬೆಂಬಲ ಎಂಬುದಂತೂ ಇಲ್ಲ. ಅದೊಂದು ತಪ್ಪು ಮಾಹಿತಿ ಇದೆ. ನಾವು ಎಲ್ಲವೂ ಕೂಡ ಪಕ್ಷಾತೀತವಾಗಿಯೇ ಇಲ್ಲಿ ನಡೆದುಕೊಳ್ಳುತ್ತಿದ್ದೇವೆ ಮತ್ತು ಎಲ್ಲರಿಗೂ ಕೂಡ ಭಗವಂತನ ಕೃಪೆ ಸಿಗಲಿ ಎಂಬುದು ನಾವು ಪ್ರಾರ್ಥಿಸಿದ್ದೇವೆ. ಆದ್ದರಿಂದ ನಾನು ಸಮಸ್ತ ಭಕ್ತರಿಗೂ ವಿನಂತಿಸಿಕೊಳ್ಳಬೇಕೆಂದರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಏಕೆಂದರೆ ಈ ಒಂದು ಭೌತಿಕ ಪ್ರಪಂಚದಲ್ಲಿ ನಮ್ಮ ಶರೀರ ಹೇಳೋದು ಬಾಡಿಗೆ ಮನೆ. ಯಾವ ಬೇಕಾದರೂ ಕೂಡ ನಮಗೆ ಎಕ್ಸ್ಪೈರಿ ಡೇಟ್ ಇಲ್ಲದ ಕಾರಣ ಯಾವ ಬೇಕಾದರೂ ಈ ಬಾಡಿಗೆ ಮನೆಯನ್ನು ಓನರ್ ಖಾಲಿ ಮಾಡಿಸಬಲ್ಲ. ಆದರೆ ವಿಶೇಷವಾಗಿ ಈ ಬಾಡಿಗೆ ಮನೆಯನ್ನು ಎಕ್ಸ್ಪೈರಿ ಡೇಟ್ನ ಪೋಸ್ಟ್ಪೋನ್ ಮಾಡೋದು, ಅಂದರೆ ಮುಂದುವರಿಸೋದು, ಮಂತ್ರ ಜಪ. ಯಾವಾಗಲೂ ಕೂಡ ಸಮಸ್ತ ಭಕ್ತರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ಜಗತ್ತಿನಲ್ಲಿ ಬಹಳಷ್ಟು ನೋವುಗಳಿದೆ, ಬಹಳಷ್ಟು ದುಃಖವಿದೆ. ಈ ದುಃಖವನ್ನು ನಿವಾರಣೆ ಮಾಡೋದು ಪರಮೋಚ್ಚವಾಗಿ ಅಂದರೆ ಭಗವತ್ ಕೃಪಾ, ಭಗವತ್ ಸಂಕಲ್ಪ, ಭಗವತ್ ಪ್ರಾರ್ಥನಾ. ಭಗವಂತನ ಪ್ರಾರ್ಥನೆಯಿಂದ ಸರ್ವವೂ ನೆರವೇರ್ತದೆ. ಆದರೆ ನಮ್ಮಲ್ಲಿ ಕಾಯುವಂತಹ ತಾಳ್ಮೆ ಇರಬೇಕು. ಭಗವತ್ ಕೃಪೆ ಎಲ್ಲರಿಗೂ ಆಗಲಿ. ವಿಶೇಷವಾಗಿ ಡಿಸೆಂಬರ್ 14 ಶನಿವಾರ ದತ್ತಾತ್ರೇಯ ಜಯಂತಿ ಇರುತ್ತದೆ. GTV ವಾಹಿನಿಯ ಮೂಲಕ ನಾನು ಸಮಸ್ತ ಭಕ್ತರಲ್ಲಿ, ದತ್ತ ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಭಕ್ತರು ಎಲ್ಲರಿಗೂ ಕೂಡ, ಸಮಸ್ತ ಭಕ್ತರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಸ್ವಾಗತವನ್ನು ಬಯಸ್ತೇನೆ. ಸಮಸ್ತ ಭಕ್ತರು ಬಂದಾಗ ಮಾತ್ರ, ಭಕ್ತರಿದ್ದರೆ ಮಾತ್ರ ಭಗವಂತ, ಮಮ ಭಕ್ತಾಹ ಮಮ ಪ್ರಾಣ ಎಂಬುದಾಗಿ ಭಗವಂತನೇ ಹೇಳಿದ್ದಾನೆ. ಆದ್ದರಿಂದ ಸಮಸ್ತ ಭಕ್ತರು ಆಗಮಿಸಿ ದತ್ತನ ಕೃಪೆಗೆ ಪಾತ್ರರಾಗಿ ಜೀವನವನ್ನು ಸಾರ್ಥಕತೆಯನ್ನು ಮಾಡಿಕೊಂಡು ಇಹದಲ್ಲೂ ಕೂಡ ಅಂದುಕೊಂಡಿದ್ದು ಸಿಕ್ಕಿ ಪಾರಮಾರ್ಥಿಕವನ್ನು ಮೋಕ್ಷವಾಗಿ ಸಿಗಲಿ ಎಂಬುದಾಗಿ ನಾನು ಈ ಮೂಲಕ ಪ್ರಾರ್ಥಿಸುತ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.